ಚಿಕ್ಕ ದೊರೆ ಯೋಗ್ಯತೆ ಬಗ್ಗೆ ಪ್ರಶ್ನೆ ಮಾಡಿದ ಮುಟ್ಟಾಳ ಯಾರು ಅಂತ ಪಟೇಲರು ಕೋಪದಲ್ಲಿ ಕೂಗಿದ್ರು. ಆ ವಾಯ್ಸ್ ಈಕೋ ಆಗಿ ಸೇಠ್ಜಿ ಕಣ್ಣಲ್ಲಿ ನೀರು ತುಂಬಿಕೊಂತು. ರಾಯದುರ್ಗದ ರಾಜ್ಕುಮಾರನ ಮುಂದೆ ತಲೆ ಎತ್ತಿ ಮಾತಾಡೋ ಧೈರ್ಯ ಯಾರಿಗೈತಿ? ಅವ್ರು ಯಾರು, ಅವ್ರ ಘನತೆ ಎಂಥದ್ದು ಅಂತ ಗೊತ್ತಾದ್ರ ನಿಮ್ಮ ಎದಿ ಒಡೆದು ಹೋಗ್ಬೋದು. ನಿಮ್ಮ ಈ ಪುಟಗೋಸಿ ಅಂಗಡಿನ ಚಿಟಕಿ ಹೊಡೆಯೋದ್ರೊಳಗ ಅವ್ರು ಖರೀದಿ ಮಾಡಿ ಎಲ್ರನ್ನು ಬೀದಿಗೆ ತಂದು ನಿಲ್ಸಕ್ಕ ಒಂದ್ ನಿಮಿಷ ಸಾಕಲೇ. ಬಟ್ ಇಂಥ ಚಿಲ್ಲರೆ ಕೆಲಸ ಮಾಡೋದು ಅವರ ಜಾಯಮಾನ್ದಾಗ ಇಲ್ಲ. ಪಟೇಲ್ರು ಜೋರ್ ಜೋರಾಗಿ ಮಾತಾಡ್ತಿರೋದು ಕೇಳಿ ಆಚೆ ನಿಂತಿದ್ದ ಕೆಲವು ಬಾಡಿಗಾರ್ಡ್ಸ್ ತಕ್ಷಣ ಒಳಗಡೆ ಓಡ್ಬಂದು ರಾಜನ ಹಿಂದೆ ಸೈನಿಕರು ನಿಂತಂಗೆ ಗೌತಮ್ ಹಿಂದೆ ಆ ಕಡೆ ಈ ಕಡೆ ಬಂದು ಕೈಕಟ್ಟಿ ನಿಂತ್ಕೊಂಡ್ರು. ಸೇಠ್ಜಿಗೆ ಮತ್ತು ಉಳಿದ ಸ್ಟಾಫ್ಗೆ ಗೌತಮ್ ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಈಗ ರಿಯಲೈಸ್ ಆಯಿತು. ಆದರೆ ಸಿಚುವೇಶನ್ ಕೈ ಮೀರಿ ಹೋಗಿತ್ತು. ಹೇಗೆ ಸರಿ ಮಾಡೋದು ಅಂತ ಅವರಿಗೆ ಗೊತ್ತಾಗ್ಲಿಲ್ಲ. ಮೇಲ್ನೋಟಕ್ಕೆ ಆರ್ಡಿನರಿ ಹುಡುಗನ ಹಾಗೆ ಕಾಣಿಸಿದ್ರು ಸತ್ಯ ಬೇರೆನೇ ಇದೆ ಅನ್ನೋದು ಗೊತ್ತಾಗಿ ಎಲ್ಲರೂ ತಲೆ ತಗ್ಸಿದ್ರು. ಕೂಡ್ಲೆ ಗೌತಮ್ ಪಟೇಲ್ರ ಕಡೆ ನೋಡಿ ಒಂದು ಸ್ಮೈಲ್ ಮಾಡಿದವನು ಏನೋ ಸಿಗ್ನಲ್ ಕೊಟ್ಟ. ಪಟೇಲ್ರ ತಲೆ ಆಡಿಸಿ ಒಬ್ಬ ಬಾಡಿಗಾರ್ಡ್ ಕಿವಿಲಿ ಏನೋ ಹೇಳಿದ್ರು. ಕೆಲವು ಸೆಕೆಂಡ್ಸ್ ಅಲ್ಲಿ ಬಾಡಿಗಾರ್ಡ್ಸ್ ಕಾರಲ್ಲಿರೋ ಒಂದು ಬ್ಲ್ಯಾಕ್ ಕಲರ್ ದೊಡ್ಡ ಬ್ಯಾಗ್ ತಗೊಂಡು ಬಂದು ಗೌತಮ್ ಕೈ ಕೊಟ್ಟ. ಅವನ ಮುಖದಲ್ಲಿ ಒಂದು ಅಪರೂಪದ ನಗು ಇತ್ತು. ಬ್ಯಾಗ್ ತಗೊಂಡು ಹೋಗಿ ಟೇಬಲ್ ಮೇಲಿಟ್ಟು ಎಲ್ಲರ ಮುಂದೆ ಜಿಪ್ ಓಪನ್ ಮಾಡ್ದ. ಆ ಬ್ಯಾಗ್ ತುಂಬಾ ದುಡ್ಡಿನ ಕಂತೆನೇ ಇತ್ತು. ಅಷ್ಟೊಂದು ದುಡ್ಡು ಫಸ್ಟ್ ಟೈಮ್ ನೋಡ್ತಿದ್ದ ಸ್ಟಾಫ್ಗಳಿಗೆ ಕಣ್ಣು ಮಿಟುಕ್ಸೋಕೂ ಆಗ್ಲಿಲ್ಲ. ಸೇಠ್ಜಿ ಕಾಲ್ಗಳು ನಡಗೋಕ್ ಶುರುವಾದ್ವು. ಅವನು ಓಡ್ಬಂದು ಗೌತಮ್ ಕಾಲಿಗೆ ಬಿದ್ದ. ಅವನ ಕಣ್ಣಲ್ಲಿ ಒಂದೇ ಸಮ ನೀರಿಳಿತಿತ್ತು. ಗೌತಮ್ ಅವನನ್ನು ನೋಡಿ, ದೇಶ ಆಳೋ ರಾಜನ್ನ ಕಳ್ಳ ಅನ್ಬೋದ ಸೇಠ್ಜಿ? ಹಾ, ಆ ಶಬ್ದನ ನೆನ್ಪಿಟ್ಕೊಂಡಿದ್ದೀರಾ ತಾನೇ? ಕಷ್ಟ ಅಂತ ಬಂದವ್ರಿಗೆ ಚಿನ್ನದ ಕೊಪ್ಪರಿಗೆನೆ ಕೊಟ್ಟ ವಂಶ ನಮ್ದು. ನಮಗೆ ಸೇರಿದ್ದನ್ನ ಬಲವಂತವಾಗಿ ಕಿತ್ಕೊಳಕ್ ಬಂದವರನ್ನ ಸುಮ್ಮನೆ ಬಿಟ್ಟಿದ್ದು ನಮ್ಮ ಚರಿತ್ರೆಯಲ್ಲೇ ಇಲ್ಲ. ಆ ಮಾತು ಕೇಳಿ ಸೇಠ್ಜಿ ಹುಚ್ಚಂತರ, ಸರ್ ಸರ್ ಕ್ಷಮಿಸಿ, ನನ್ನ ನನ್ನ ಕ್ಷಮಿಸಿ ಸರ್ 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 ಕ್ಷಮಿಸಿ ಅಂತ ಹೇಳ್ತಾ ತನ್ನ ಕೆನ್ನೆಗೆ ತಾನೇ ಪಟ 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 ಹೊಡ್ಕೊಂಡ. ಗೌತಮ್ ಚೇರ್ ಮೇಲೆ ಕುತ್ಕೊಂಡವನು ವ್ಯಂಗ್ಯವಾಗಿ ನಕ್ಕು, ಸರ್ ಅಲ್ಲ, the prince, royal Varasdara ಅಂದವನು ಪಕ್ಕದಲ್ಲಿ ನಿಂತಿದ್ದ ಸ್ಟಾಫ್ ಕಡೆ ನೋಡಿ, ಮಿಸ್ಟರ್ ಸೇಲ್ಸ್ಮನ್, ನನ್ನ ಯೋಗ್ಯತೆ ಮತ್ತು ನನ್ನ ಬಜೆಟ್ ಏನು ಅಂತ ಈಗ ಗೊತ್ತಾಯ್ತಲ್ಲ? ಹಾ? ಅವನ ಮಾತು ಮುಗಿಸೋದ್ರೊಳಗೆ ಆ ಸ್ಟಾಫ್ ಗೌತಮ್ ಕಾಲಿಗೆ ಬಿದ್ದು, ನನ್ ಕ್ಷಮಿಸಿ, ನನ್ನ ನಾನೊಬ್ಬ ನಾನೊಬ್ಬ ಹುಚ್ಚಪ್ಪ, ತಪ್ಪು ಮಾಡ್ಬಿಟ್ಟಿದ್ದೀನಿ ದೊರೆ, ನನ್ನ ತಪ್ಪನ್ನ ಹೊಟ್ಟೆಗೆ ಹಾಕೊಂಡು ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡಿ. ಶರಣಾದವ್ರ ಮೇಲೆ ನಾವು ಯಾವತ್ತೂ ಕತ್ತಿ ಎತ್ತಲ್ಲ. ಈ ಬಾರಿ ನಿಮ್ಮನ್ನ ಕ್ಷಮಿಸ್ತಿದ್ದೀನಿ. ಇನ್ನೊಮ್ಮೆ ಏನಾದರೂ ಈ ರೀತಿ ನಡ್ಕೊಂಡ್ರೆ ನನ್ನ ಕೆಟ್ಟ ಮುಖ ನಾನು ನೋಡ್ಬೇಕಾಗತ್ತೆ. ಹಾಗೆ ಹೇಳಿದ ಗೌತಮ್ ಕೂಡಲೇ ಬಾಡಿಗಾರ್ಡ್ಸ್ನ ನೋಡಿ ಸನ್ನೆ ಮಾಡ್ದ. ಗೌತಮ್ ಕಾಲ್ ಹಿಡ್ಕೊಂಡು ಹೊರಳಾಡ್ತಿದ್ದ ಅವರಿಬ್ಬರನ್ನು ಗಾರ್ಡ್ಸ್ ಮೇಲಕ್ಕೆ ಎತ್ತಿ ಒಂದ್ ಕಡೆ ನಿಲ್ಸಿದ್ರು. ಕೆಲವು ನಿಮಿಷದ ಹಿಂದೆ ಗೌತಮ್ನ ಯಾರು ಗೇಲಿ ಮಾಡ್ತಿದ್ರೋ ಅವ್ರ ಕಣ್ಣಲ್ಲಿ ಈಗ ಅವನ ಮೇಲೆ ಗೌರವ ಹುಟ್ಕೊಂಡಿತ್ತು.
ನನ್ನ ವೈಫ್ ಸೆಲೆಕ್ಟ್ ಮಾಡಿರೋ ಆ ನೆಕ್ಲೆಸ್ ತನ್ನಿ. ಸೇಲ್ಸ್ ಮ್ಯಾನ್ ಆ ಕೂಡಲೇ ಓಡೋಗಿ ನೆಕ್ಲೆಸ್ ತಗೊಂಡ್ಬಂದು ಗೌತಮ್ ಕೊಟ್ಟ. ಬಾಕ್ಸ್ ಓಪನ್ ಮಾಡಿ ನೋಡ್ತಿದ್ದ ಗೌತಮ್ ಮುಖದಲ್ಲಿ ಒಂದು ಸುಂದರವಾದ ಸ್ಮೈಲ್ ಮೂಡ್ತು. ಅದನ್ನ ಪ್ಯಾಕ್ ಮಾಡಕ್ಕೆ ಹೇಳ್ದವನು ಆ ಶಾಪಲ್ಲಿರೋ ಕಾಸ್ಟ್ಲಿಯೆಸ್ಟ್ ಜ್ಯುವೆಲ್ರಿಗಳನ್ನ ಒಂದೊಂದೇ ಆರ್ಡರ್ ಮಾಡಕ್ಕೆ ಶುರು ಮಾಡ್ದ. ಗೌತಮ್ ಯೋಗ್ಯತೆನ ಪರೀಕ್ಷೆ ಮಾಡಕ್ಕೆ ಹೊರಟಿದ್ದ ಅದೇ ಸೇಲ್ಸ್ಮನ್ ಕಂಗಾಲಾಗುವಷ್ಟು ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ದ. ಅದನ್ನ ನೋಡಿ ಸೇಠ್ಜಿಗೂ ತಲೆ ತಿರ್ಗಕ್ಕೆ ಶುರುವಾಯಿತು. ಇದೇ ಫಸ್ಟ್ ಟೈಮ್ ಇಂಥ ಕಸ್ಟಮರ್ಸ್ನ ಅವನು ನೋಡ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಶಾಪಿಂಗ್ ಮುಗಿಸಿದ ಗೌತಮ್ ಪಟೇಲ್ರ ಜೊತೆ ಶಾಪಿಂದ ಹೊರಗಡೆ ಬಂದ. ಪಟೇಲ್ರ, ಈ ಎಲ್ಲ ಒಡವಿನೂ ಒಂದು ಕವರ್ಗೆ ಹಾಕ್ರಿ. ಇದು ಬಿಟ್ಟು ಇನ್ನೂ ಕಾಸ್ಟ್ಲಿ ಗಿಫ್ಟ್ ಪರ್ಚೇಸ್ ಮಾಡಂಗಿದ್ರ ಅದು ಆಗ್ಲಿ. ನಾಳೆ ನಮ್ಮ ಅನ್ವಿತಾ ಕಸಿನ್ ಎಂಗೇಜ್ಮೆಂಟ್ ಅದ. ನೀವು ನನ್ನ ಪರವಾಗಿ ಎಲ್ಲ ಗಿಫ್ಟ್ಸ್ನ ಆಕಿ ಕೊಡಬೇಕು. ನನ್ನ ಎದುರು ಅನ್ವಿತಾ ಬ್ಯಾರೆ ಮಂದಿ ಮುಂದೆ ತಲಿ ಬಾಗುವುದು ನಾನು ಇಷ್ಟಪಡಂಗಿಲ್ಲ. ಹಾ, ಮತ್ತ ಇದೆಲ್ಲ ಗೌತಮ್ ಕೊಟ್ಟ ಅನ್ನಕ್ ಹೋಗ್ಬ್ಯಾಡ್ರಿ ಪಟೇಲ್ರ. ರಾಯದುರ್ಗದಿಂದ ಚಿಕ್ಕ ದೊರಿ ಕೊಟ್ಟ ಕಳ್ಸ್ಯಾರ ಅಂದ್ರ ಮುಗೀತ್. ಅಂದಂಗ ಈ ಹನ್ನೆರಡು ಲಕ್ಷದ ನೆಕ್ಲೆಸ್ ನಾನು ಅನ್ವಿತಾ ಕೊಡಬೇಕು ಅನ್ಕೊಂಡಿನಿ. ನಾಳೆ ಪಾರ್ಟಿನಾಗ ಈ ಬಾಕ್ಸ್ ನೀವ ಖುದ್ದಾಗಿ ನಂಗೆ ತಲುಪಿಸ್ಬೇಕಾಗ್ತದ. ಪಟೇಲ್ರು ತಲೆ ಆಡಿಸಿ ಶಾಂತವಾಗಿ, ಹಂಗ ಆಗ್ಲಿ ದೊರೆ, ನಿಮ್ಮ ಆಜ್ಞೆ ಮೀರಾಕ ನಾನ್ಯಾರ್ರಿ? ನೀವು ದೊರೆ ಅದೀರಿ, ನಾ ಸಣ್ಣ ಮಂತ್ರಿ ಅಷ್ಟ. ಆದ್ರೂ ಒಂದು ಮಾತು ಕೇಳ್ತೀನ್ರಿ, ತಪ್ಪು ಭಾವಿಸ್ಬೇಡ್ರಿ. ಅನ್ವಿತಾ ನಿಮ್ ಹೆಂಡ್ತಿ ಅದಾಳ, ನೀವ್ಯಾಕೆ ಉಡುಗೊರೆನ್ ಕೊಡ್ಬಾರ್ದು? ನೀವ್ಯಾರು ಅನ್ನೋ ಸತ್ಯ ಆಕಿಗ್ ಗೊತ್ತಾದ್ರ ತೊಂದ್ರಿ ಏನು? ಪಟೇಲ್ರ, ಯಾವತ್ತಿದ್ರೂ ಸತ್ಯ ಹೇಳಲಿಕ್ಕ ಬೇಕು, ಆದ್ರ ಇದು ಸರಿಯಾದ ಸಮಯ ಅಲ್ಲ ಅನ್ಸ್ತದ. ಸಮಯ ಬರು ಮಟ ನಾವು ಕಾಯ್ಲೇಬೇಕಾಗ್ತದ. ಗೌತಮ್ ಮಾತನ್ನ ಒಪ್ಕೊಂಡು ಪಟೇಲ್ರು, ಹೂನ್ರಿ, ನೀವು ದುರ್ಗದ ರಾಜ್ಕುಮಾರ ಅನ್ನೋ ಸತ್ಯ ಗೊತ್ತಾದ್ರ ನಿಮ್ಮ ಅತ್ತಿ ಮಾವ ಡಿವೋರ್ಸ್ ತಗೊಳಕ ಖಂಡಿತ ಬಿಡಂಗಿಲ್ರಿ. ಸತ್ಯ ಮುಚ್ಚಿಡೋದ ಒಳ್ಳೇದ್ರಿ ದೊರೆ. ಪಟೇಲ್ರ ಮಾತಿಗೆ ಗೌತಮ್ ಏನೂ ಉತ್ತರ ಕೊಡ್ಲಿಲ್ಲ. ಅವನ ಮುಖದಲ್ಲಿ ಒಂದ್ ರೀತಿ ಅಸಮಾಧಾನ ಇತ್ತು. ಆದ್ರೆ ಅವನ ಮನ್ಸಿನಲ್ಲಿರೋದನ್ನ ಪಟೇಲ್ರಿಗೆ ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ. ಹೂವು ಹಾಸಿದ ದಾರಿ ಇದ್ರೂ ಗೌತಮ್ ಮಾತ್ರ ತಾನು ಮುಳ್ಳಿನ ದಾರಿಲೇ ನಡ್ಕೊಂಡು ಹೋಗ್ತೀನಿ ಅಂತಿದ್ದ. ಅದಾದ ನಂತರ ಪಟೇಲ್ರು ಕಾರ್ ಹತ್ತಿ ಅಲ್ಲಿಂದ ಹೊರಟ್ರು. ಗೌತಮ್ ತರಕಾರಿ ತಗೊಳಕ್ಕೆ ಅಂತ ಮಾರ್ಕೆಟ್ಗೆ ಹೋದ. ಅವನು ವಾಪಸ್ ಬಂದಾಗ ಮನೆಯಲ್ಲಿ ಒಂದು ರೀತಿ ಬಿಸಿ ವಾತಾವರಣ ಇರೋದನ್ನ ಗಮನಿಸ್ದ. ಅವನು ಬರ್ತಿರೋದ್ ನೋಡಿ ಗೀತಾ ಸೋಫಾಯಿಂದ ಎದ್ದು ಕ್ಲಾಪ್ಸ್ ಮಾಡ್ತಾ ವ್ಯಂಗ್ಯವಾಗಿ ಮಾತಾಡೋಕೆ ಶುರು ಮಾಡಿದ್ಲು. ಓಹ್, ಬನ್ನಿ ಬನ್ನಿ ಮಹಾರಾಜ್ರೆ, ಪಾಪ ನೀವು ತರಕಾರಿ ತರಕ್ಕೆ ಬೇರೆ ದೇಶಕ್ಕೆ ಹೋಗಿದ್ರೇನೋ, ಆ ಇಲ್ಲ ಶತ್ರುಗಳ ಜೊತೆ ಯುದ್ಧ ಮುಗಿಸ್ಕೊಂಡು ಬಂದ್ರೇನೋ ಅಲ್ವಾ? ಹ ಕೊಂಕ್ ಮೂತಿ ಮಾಡಿ ಹೇಳಿದ್ಲು ಗೀತಾ. ಒಂದ್ ರೀತಿಲಿ ಗೌತಮ್ ಯುದ್ಧ ಮುಗಿಸ್ಕೊಂಡು ಬಂದಿದ್ದ, ಆದ್ರೆ ಹಾಗೆ ಹೇಳಕ್ಕಾಗ್ದೆ. ಅತ್ತೆ, ಏನಾಯ್ತು ಅಂದ್ರೆ, ಅಯ್ಯೋ ಸಾಕು ಮಾಡೋ ನಿನ್ನ ಕಂತೆ ಪುರಾಣನ. ಇವತ್ ನಿನ್ನಿಂದಾಗೆ ಮತ್ತೆ ನನ್ನ ಮಗಳಿಗೆ ಆ ಜ್ಯುವೆಲ್ರಿ ಶಾಪಲ್ಲಿ ಅವಮಾನ ಆಯ್ತು. ಆ ದೇವ್ರು ಯಾವ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಈ ಜನ್ಮದಲ್ಲಿ ನಮಗೆ ಈ ಶಿಕ್ಷೆ ಕೊಟ್ಟಿದ್ದಾನು. ನೀನು ನಮ್ಮನೆ ಅಳಿಯ ಆಗಿದೀಯ.
ತಲೆ ತಲೆ ಚಚ್ಕೋತಾ ಗೀತಾ ತನ್ನ ಮಗಳ ಕೈ ಹಿಡಿದು, ಅನ್ವಿ, ಈ ಮನುಷ್ಯಂಗೆ ಡೈವರ್ಸ್ ಕೊಟ್ಬಿಡು ಪ್ಲೀಸ್. ಅನ್ವಿತಾ ಕೋಪದಲ್ಲಿ, ಅಮ್ಮ, ಇದರಲ್ಲಿ ಗೌತಮ್ದೇನ್ ತಪ್ಪಿದೆ? ದಿನಾ ಬೆಳಗಾದ್ರೆ ಡೈವರ್ಸ್ ಡೈವರ್ಸ್ ಅನ್ಬೇಡ, ಕೇಳಿ ಕೇಳಿ ನನ್ ಕಿವಿ ತಮಟೆ ಹರಿದು ಹೋಗ್ತಿದೆ. ಗೀತಾ ಜೋರ್ ಜೋರಾಗಿ ಅಳ್ತಾ ಡ್ರಾಮಾ ಶುರು ಹಚ್ಕೊಂಡ್ಲು. ಇನ್ನೇನು ಮಾಡ್ಲಿ ನಾನು, ಇವನು ಕಣ್ಣೆದ್ರು ಬಂದ್ರೆ ಸಾಕು ನನ್ನ ಮೈ ಉರ್ದು ಹೋಗತ್ತೆ. ನಿನಗೋಸ್ಕರ ಸಾಲ್ ಸಾಲು ಹುಡುಗರು ನಿಂತಿದ್ರು ಕಡೆ, ಹೋಗಿ ಹೋಗಿ ಈ ಗೂಬೆದ ಮದ್ವೆ ಆಗಿದೆಯಾ, ಅಯ್ಯೋ. ಅನ್ವಿತಾ ತನ್ನ ತಾಯಿ ಅಳೋದನ್ನ ನೋಡಿ ಅವಳ ಪಕ್ಕದಲ್ಲಿ ಹೋಗಿ ಕೂತು ಸಮಾಧಾನ ಮಾಡಿದ್ಲು. ಇದೇನು ಅವಳಿಗೆ ಹೊಸದಲ್ಲ. ಪ್ರತಿದಿನಾನೂ ಅನ್ವಿತಾನ ಹೀಗೆ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು ಗೀತಾ. ಗೌತಮ್, ನೀನಿನ್ ಕೆಲಸ ನೋಡ್ಕೊ ಹೋಗು, ಅಮ್ಮನ ಜೊತೆ ನಾನು ಮಾತಾಡ್ತೀನಿ. ಗೀತಾ ಸಿಟ್ಟಿನಲ್ಲಿ, ಹೋಗು ಹೋಗು, ಹೊಟ್ಟೆ ತಾಳ ಹಾಕ್ತಿದೆ, ಬೇಗ ಅಡ್ಗೆನಾದ್ರೂ ಮಾಡಿ ಪುಣ್ಯ ಕಟ್ಕೋ. ಅವನ ಆ ಕಡೆ ಹೋದ್ರೂ ಗೀತಾ ಇನ್ನೂ ಕೋಪದಲ್ಲಿ ಕುದೀತಿದ್ಲು. ಅವಳ ಕಣ್ಣಲ್ಲಿ ನೀರಿಳಿತಾ ಇತ್ತು. ಅನ್ವಿ, ಇನ್ನೂ ಕಾಲ ಮಿಂಚಿಲ್ಲ ಕಣೆ, ನನ್ ಮಾತ ಕೇಳು ಪ್ಲೀಸ್. ಅನ್ವಿತಾ ಕೂಡ್ಲೆ, ಅಮ್ಮ, ನೀನ್ ಒಂದ್ಸಲ ಅಲ್ಲ ಸಾವಿರ ಸರ್ತಿ ಹೇಳಿದ್ರು ನಂದು ಒಂದೇ ಉತ್ತರ, ನಾನು ಗೌತಮ್ಗೆ ಡಿವೋರ್ಸ್ ಕೊಡಲ್ಲ ಅಂದವಳು ಕೂಡ್ಲೆ ತನ್ನ ರೂಮಿಗೆ ಹೊರಟೋದ್ಲು. ಆದ್ರೆ ಇನ್ನೂ ಅವಳ ತಲೆಯಲ್ಲಿ ಜ್ಯುವೆಲ್ರಿ ಶಾಪಲ್ಲಿ ನಡೆದಿದ್ದ ವಿಷಯಗಳೇ ಓಡ್ತಿದ್ವು. ಅಷ್ಟರಲ್ಲಿ ಗೌತಮ್ ಅನ್ವಿತಾಗೋಸ್ಕರ ಸ್ಯಾಂಡ್ವಿಚ್ ಮಾಡ್ಕೊಂಡು ಬಂದ. Anvi, you are looking so tired, ಬೇಗ ಸ್ವಲ್ಪ ತಿಂದು ಮಲ್ಕೋ. ಆ್ಯಂಡ್ ನಾಳೆ ಎಂಗೇಜ್ಮೆಂಟ್ ಫಂಕ್ಷನಲ್ಲಿ ಕೊಡಬೇಕಾಗಿರೋ ಗಿಫ್ಟ್ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಾನೆಲ್ಲ ನೋಡ್ಕೋತೀನಿ. I am always with you. ನೋಡ್ಕೋತೀನಿ ಅಂದ್ರೆ ನೀನ್ ದೊಡ್ಡ ಕೋತ್ವಾಲ ಅನ್ನೋ ಥರ ಮಾತಾಡಬೇಡ. ಸುಮ್ಮನೆ ನನ್ನ ಸಮಾಧಾನ ಮಾಡಬೇಕು ಅಂತ ಏನೋ ಒಂದು ಹೇಳೋ ಬದಲು ಚಾಪೆ ಹಾಸ್ಕೊಂಡು ಮಲ್ಗು, that's better. Anvita ಧ್ವನಿಲಿದ್ದ ಕೋಪ ಗೌತಮ್ ಮೇಲಲ್ಲ, ಬದಲಾಗಿ ತನಗೆ ಕಾಸ್ಟ್ಲಿ ಗಿಫ್ಟ್ ತಗೊಳಕ್ ಆಗ್ಲಿಲ್ವಲ್ಲ ಅನ್ನೋದಾಗಿತ್ತು. ಅದು ಗೌತಮ್ಗೆ ಅರ್ಥ ಆಗಿ ಅವನ ಮುಖದಲ್ಲಿ ಲೈಟ್ ಆಗಿ ಸ್ಮೈಲ್ ಇತ್ತು. ಯಾಕಂದ್ರೆ ಅವನು ತನ್ನ ಹೆಂಡತಿ ಆಸೆನ ಆಲ್ರೆಡಿ ಈಡೇರಿಸಿದ್ದ. ಅವಳು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ವ್ಯಾಲ್ಯೂ ಇರೋ ಗಿಫ್ಟ್ ಶರಣ್ಯಾಗಿ ಸಿಗ್ತಾ ಇತ್ತು. ಖಂಡಿತ ನಾಳೆ ಅವಳಿಗೆ ಸರ್ಪ್ರೈಸ್ ಸಿಗುತ್ತೆ ಅಂತ ಅವನು ಹ್ಯಾಪಿ ಆಗಿದ್ದ. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ರೆಡಿಯಾಗಿ ರಾಜ್ಗುರು ಬಂಗ್ಲೆಗೆ ಹೊರಟ್ರು. ಅನ್ವಿತಾ ಬ್ಲೂ ಕಲರ್ ಗೌನ್ ಹಾಕಿದ್ಲು. ಆ ಡ್ರೆಸ್ಸಲ್ಲಿ ಅವಳ ಬ್ಯೂಟಿ ಡಬ್ಬಲ್ ಆಗಿತ್ತು. ಬೊಗಸೆ ಕಣ್ಣು, ಹಾರಾಡೋ ಮುಂಗುರುಳು, ಲೈಟಾಗಿ ಹಚ್ಚಿದ ಲಿಪ್ಸ್ಟಿಕ್, ಅವಳು ಅಪ್ಸರಿಗಿಂತ ಚೆನ್ನಾಗಿ ಕಾಣ್ತಿದ್ಲು. ಗೌತಮ್ ಕಾರ್ನ ಫ್ರಂಟ್ ಮಿರರ್ ಅಡ್ಜಸ್ಟ್ ಮಾಡಿ ಕದ್ದು ಕದ್ದು ಅನ್ವಿತಾನ ನೋಡ್ತಿದ್ದ. ಅವಳನ್ನ ನೋಡಿದಷ್ಟು ಅವನ ಮನಸ್ಸಿಗೆ ಏನೋ ಖುಷಿ. ಸ್ವಲ್ಪ ಹೊತ್ತಲ್ಲೇ ಅವ್ರ ಕಾರು ರಾಜ್ಗುರು ಬಂಗ್ಲೆ ಮುಂದೆ ಕಿರ್ರಂತ ಸೌಂಡ್ ಮಾಡ್ತಾ ಬ್ರೇಕ್ ಹಾಕ್ತು. ಅನಿಲ್ ಮತ್ತೆ ಗೀತಾ ಕಾರ್ ಇಳಿದವರು ಫಳ ಫಳ ಅಂತ ಗ್ರ್ಯಾಂಡ್ ಆಗಿ ಡೆಕೋರೇಟ್ ಆಗಿದ್ದ ಬಂಗ್ಲೆನ ಕಣ್ಣರಳಿಸಿ ನೋಡ್ತಿದ್ರು. ಮನೆ ಮುಂದೆ ಲಕ್ಸುರಿಯಸ್ ಕಾರ್ಗಳು ಸಾಲಾಗಿ ನಿಂತಿದ್ವು. ರಾಜ್ಗುರು ಫ್ಯಾಮಿಲಿಯ ಎಲ್ಲ ಮೆಂಬರ್ಸ್ ಇವತ್ತು ಪಾರ್ಟಿಗೆ ಬಂದಿರ್ತಾರೆ ಅಂತ ಗೊತ್ತಾಗ್ತಿದ್ದಂಗೆ ಅನಿಲ್ಗೆ ಸ್ವಲ್ಪ ಭಯ ಆಯ್ತು. ಅವನ್ ತನ್ನ ಕೈಲಿ ಅರವತ್ತು ಸಾವಿರದ ಆರ್ಡಿನರಿ ನೆಕ್ಲೆಸ್ನ ಬೇಸರದಲ್ಲಿ ನೋಡ್ತಾ ನಿಂತಿದ್ದ. ಅನ್ವಿತಾ ಅಪ್ಪ ಅಮ್ಮನ ಕೈ ಹಿಡಿದು ಬಂಗ್ಲೆ ಒಳಗಡೆ ಕರ್ಕೊಂಡು ಹೋದ್ಲು.
ಪಾರ್ಟಿಗೆ ಸೇರಿದ ಜನ ಇವ್ರನ್ನ ವಿಚಿತ್ರವಾಗಿ ನೋಡ್ತಿದ್ರು. ಅದರಲ್ಲೂ ಗೌತಮ್ನ ನೋಡಿ ಒಂದಿಷ್ಟು ಜನ ಗೇಲಿ ಮಾಡಕ್ ಶುರು ಮಾಡಿದ್ರು. ಅನಿಲ್ ಮತ್ತು ಗೀತಾ ನೇರವಾಗಿ ಗಾಯತ್ರಿ ದೇವಿನ ನೋಡಕ್ಕೆ ಅವಳ ರೂಮಿಗೆ ಹೋದ್ರು. ಶರಣ್ಯಾಗೆ ಅಂತ ತಂದಿದ್ದ ಗಿಫ್ಟ್ನೆಲ್ಲ ಗಾಯತ್ರಿ ದೇವಿ ರೂಮಲ್ಲೇ ಇಸ್ಕೋತಿದ್ಲು. ಈ ಕಡೆ ಪಾರ್ಟಿಲಿದ್ದ ಜನ ಗೌತಮ್ ಬಗ್ಗೆ ಗೇಲಿ ಮಾಡೋದನ್ನ ಕೇಳಿ ಅನ್ವಿತಾಗ್ ಸಖತ್ ಬೇಜಾರಾಯ್ತು. ಅಳುವನ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ಅವಳು ಸೈಲೆಂಟಾಗಿ ಬಾತ್ರೂಮ್ ಕಡೆ ನಡೆದ್ಲು. ಸ್ವಲ್ಪ ಟೈಮ್ ನಂತರ ಅವಳ ಆಚೆ ಬಂದಾಗ ಡೋರ್ ಹತ್ರನೇ ಗೌತಮ್ ಕೈಕಟ್ಟಿ ನಿಂತಿರೋದನ್ನ ನೋಡಿದ್ಲು. ಈ ಜಗತ್ತಲ್ಲಿ ಯಾರು ಏನೇ ಅಂದ್ರೂ ಅವನು ತಲೆ ಕೆಡಿಸ್ಕೊಳ್ಳಲ್ಲ. ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅನ್ನೋ ಹಾಗೆ ರಾಜ್ಕುಮಾರನ ಯೋಗ್ಯತೆ ಅಲ್ಲಿರೋ ಮೂರ್ಖರಿಗೆ ಖಂಡಿತ ಗೊತ್ತಿರಲಿಲ್ಲ. ಅದು ಗೊತ್ತಾಗಿದ್ರೆ ಅವರೆಲ್ಲ ಗೌತಮ್ ಪಾದದಲ್ಲಿ ಸಲಾಂ ಹಾಕೊಂಡು ಕೂತಿರ್ತಿದ್ರು. ಅನ್ವಿತಾಗೆ ಅವನನ್ನ ನೋಡಿ ಇರಿಟೇಟ್ ಆಯ್ತು. ಆದ್ರೆ ಗೌತಮ್ ಕಣ್ಣಲ್ಲಿ ಯಾವತ್ತು ದಿನ ಒಂಟಿಯಾಗಿ ಬಿಟ್ಟು ಹೋಗಲ್ಲ ಅನ್ನೋ ಪ್ರಾಮಿಸಿಂಗ್ ಲುಕ್ ಇತ್ತು. ಆಲ್ರೆಡಿ ಅಲ್ಲಿ ಸೇರಿರೋ ಜನಕ್ಕೆ ಗೌತಮ್ ಮತ್ತು ಅನ್ವಿತಾ ಕಾಮಿಡಿ ಪೀಸ್ ಆಗಿದ್ರು. ಇನ್ನು ಅವ್ರ ಮಾತನ್ನ ಸಹಿಸಕ್ಕೆ ಅವಳಿಂದ ಸಾಧ್ಯ ಇಲ್ಲ ಅನ್ಸ್ತು. ಅದಕ್ಕೆ ಗೌತಮ್ ಹತ್ರ ಏನು ಮಾತಾಡದೆ ಅಸಮಾಧಾನದಲ್ಲೇ ಗಾಯತ್ರಿ ದೇವಿ ರೂಮ್ ಕಡೆ ನಡೆದ್ಲು. ಬಟ್ ರೂಮ್ ಎದುರು ಬರ್ತಿದ್ದಂಗೆ ಆಯಿಯ ಜೋರ್ ಧ್ವನಿ ಕೇಳಿ ಅಲ್ಲೇ ನಿಂತ್ಲು. What is this? ಇದೇನ್ ತಗೊಂಡ್ ಬಂದಿದ್ದೀರಾ? ಅಟ್ಲೀಸ್ಟ್ ಒಂದು ಐದು ಲಕ್ಷದ ನೆಕ್ಲೆಸ್ ತರೋ ಯೋಗ್ಯತೆನೂ ಇಲ್ವಾ? ಅಲ್ಲ, ನೀವೆಲ್ಲ ಭಿಕ್ಷುಕರ ಥರ ಬರೋ ಬದಲು ಆ ನಿಮ್ಮ ಅಳಿಯಂಗೇನಾದ್ರೂ ಕೆಲಸ ಮಾಡಿ ನಾಲ್ಕಾಸು ಸಂಪಾದನೆ ಮಾಡಕ್ ಹೇಳೋದಲ್ವಾ? ಮನೇಲಿ ಕುತ್ಕೊಂಡು ಬಿಟ್ಟಿ ಕುಳ್ ತಿದ್ದೋದ್ ಬಿಟ್ಟು ಇನ್ನೇನ್ ಮಾಡ್ತಾನವನು? ಅನ್ವಿತಾ ಕಿವಿಗೆ ಆ ಮಾತು ಕೇಳಿದ ತಕ್ಷಣ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ಡೋರ್ ತಳ್ಕೊಂಡು ಒಳಗ್ ಬಂದ್ಲು. ಐ, ನಾವಂಥ ತಪ್ಪು ಏನ್ ಮಾಡಿದ್ವಿ? ಯಾಕೆ ಯಾವಾಗ್ಲೂ ಅಮ್ಮನ್ನ ಬೈತಾ ಇರ್ತೀರಾ? ಅನ್ವಿತಾ ವಾಯ್ಸ್ ರೇಸ್ ಮಾಡಿದ್ ಕೇಳಿ ಗಾಯತ್ರಿ ದೇವಿ ಸಿಟ್ನಲ್ಲಿ ಕೈಲಿದ್ದ ನೆಕ್ಲೆಸ್ ಬಾಕ್ಸ್ನ ನೆಲಕ್ಕೆ ಎಸೆದ್ಲು. ಏನೇ, ನಿನ್ನೆ ಮೊನ್ನೆ ಹುಟ್ಟಿರೋಳ್ ನೀನು ನನ್ನೆದ್ರೆ ದೊಡ್ಡ ಧ್ವನಿ ತೆಗೆದು ಮಾತಾಡ್ತೀಯಾ? ಇವತ್ತು ಶರಣ್ಯ ಎಂಗೇಜ್ಮೆಂಟು ರೆಪ್ಯೂಟೆಡ್ ಫ್ಯಾಮಿಲಿ ಜೊತೆ ನಡೀತಿದೆ. ನಮ್ಮ ಫ್ಯಾಮಿಲಿಯವರೆಲ್ಲ ಅವಳಿಗೆ ಒಳ್ಳೊಳ್ಳೆ ಗಿಫ್ಟ್ ತಂದಿರುವಾಗ ಈ ನನ್ನ ಮಗ ಅನಿಲ್ ಆರ್ಡಿನರಿ ನೆಕ್ಲೆಸ್ ತಂದಿದ್ದಾನೆ ಅಂತ ಯಾವ ಬಾಯಲ್ಲಿ ಹೇಳಿ? ಮರ್ಯಾದೆ ಬೇಡ್ವೇನೆ? ಗಾಯತ್ರಿ ದೇವಿ ಕೋಪ ಎಂಥದ್ದು ಅಂತ ಗೊತ್ತಿದ್ದಿದ್ರಿಂದ ಅನಿಲ್ ಅನ್ವಿತಾನ ತಡೆಯಕ್ ಹೊರಟ. ಆದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಅವಳ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ, ಆಯ್, ನಿಮ್ಮನ್ನ ನಾವ್ ಯಾವತ್ತೂ ಸಂತೋಷ ಪಡ್ಸಕ್ಕಾಗಲ್ಲ ಅಂತ ಪ್ರೂವ್ ಆಗೋಯ್ತು. ನಾವೇನೇ ಮಾಡಿದ್ರು ನಿಮ್ ಬಾಯಲ್ಲಿ ಕೊಂಕ ಮಾತೆ ಬರೋದು ಅಲ್ವಾ? ಈ ನೆಕ್ಲೆಸ್ಗೆ ನಾವು ಅರವತ್ತು ಸಾವಿರ ಕೊಟ್ಟಿದ್ದೀವಿ. ನಿಜ ಹೇಳ್ಬೇಕಂದ್ರೆ ನಮ್ಗೆ ಅರವತ್ತು ಸಾವಿರ ಕೊಡೋ ತುಂಬಾ ದೊಡ್ಡ ಅಮೌಂಟು. ಆದ್ರೆ ನೀವು ಕಸದ ಥರ ಹೀಗೆ ಎಸ್ದು ಬಿಟ್ರಿ. ಛೇ, ದುಡ್ಡಿನ ಬೆಲೆ ನಿಮಗ್ ಗೊತ್ತಾ? ಇಲ್ಲಿವರೆಗೂ ರಾಜ್ಗುರು ಫ್ಯಾಮಿಲಿಲಿ ಯಾರೂ ಗಾಯತ್ರಿ ದೇವಿ ಮುಂದೆ ಈ ರೀತಿ ಮಾತಾಡಿರ್ಲಿಲ್ಲ. ಸಿಟ್ಟಿಂದ ಅವಳ ಮೈ ಕಂಪಿಸ್ತಾ ಇತ್ತು. ಅಕ್ಕಪಕ್ಕ ನೋಡ್ದವಳು ಟೇಬಲ್ ಮೇಲಿರೋ ಬಿಸಿ ಬಿಸಿ ಟೀ ಕಪ್ನ ತೆಗೆದು ಅನ್ವಿತಾ ಕಡೆ ಎರ್ಚಕ್ ಹೊರಟ್ಲು. ಅನ್ವಿತಾ ಬಚಾವಾಗೋಕೆ ಅಂತ ಕೈಗಳನ್ನ ಮುಖಕ್ಕೆ ಅಡ್ಡ ಹಿಡಿದು ಫೇಸ್ನ ಪಕ್ಕಕ್ಕೆ ತಿರುಗಿಸಿದ್ಲು. ಆದ್ರೆ ನೆಕ್ಸ್ಟ್ ಮೊಮೆಂಟ್ ಅವಳಿಗೆ ಕಪ್ ನೆಲಕ್ಕೆ ಬಿದ್ದು ಠಳ್ ಅಂತ ಒಡೆದಿದ್ದ ಶಬ್ದ ಕೇಳಿಸ್ತು. ಆಶ್ಚರ್ಯದಲ್ಲಿ ಕಣ್ಬಿಟ್ಟು ನೋಡಿದ್ರೆ ಅವಳ ಮುಂದೆ ಗೌತಮ್ ನಿಂತಿದ್ದ. ಒಂದ್ ಸೆಕೆಂಡ್ ಮೊದಲು ಅವನೇ ಗಾಯತ್ರಿ ದೇವಿ ಕೈನ ಜೋರಾಗಿ ತಳ್ಳಿದ್ದ. ಸೊ ಟೀ ಕಪ್ ಮುಂದ್ಗಡೆ ಗೋಡೆಗೆ ಹೋಗಿ ಬಡ್ಕೊಂಡು ಕೆಳಗೆ ಬಿದ್ದಿತ್ತು.
ಅನ್ವಿ, ನಿನಗೇನೂ ಆಗಿಲ್ಲ ತಾನೆ? ಅವನನ್ನ ಈ ರೂಪದಲ್ಲಿ ನೋಡ್ತಿದ್ದ ಅನ್ವಿತಾ ಕಣ್ಗಳಲ್ಲಿ ಆಶ್ಚರ್ಯ ಇತ್ತು. ಗಾಯತ್ರಿ ದೇವಿ ಕೋಪದಲ್ಲಿ ಕುದಿತಿದ್ಲು. ಬಟ್ ಅವಳು ಮಾತಾಡೋ ಮೊದಲೇ ಹೊರಗಡೆಯಿಂದ ಒಂದು ಎಕ್ಸೈಟಿಂಗ್ ವಾಯ್ಸ್ ಕೇಳಿಸ್ತು. I, Veerendra uncle ಬಂದ್ರು, ಬೇಗ ಬನ್ನಿ. ವೀರೇಂದ್ರ ಅನ್ನೋ ಹೆಸರು ಕೇಳಿದ ತಕ್ಷಣ ಗಾಯತ್ರಿ ದೇವಿ ಮುಖದಲ್ಲಿ ಕೋಪ ಮಾಯವಾಗಿತ್ತು. ಅವಳ ದೃಷ್ಟಿಲಿ ವೀರೇಂದ್ರ ರಾಜ್ಗುರು ಅವಳ ಹೆಮ್ಮೆಯ ಮಗ. ಅಷ್ಟರಲ್ಲಿ ಕಾಸ್ಟ್ಲಿ ಸೂಟ್ ಹಾಕೊಂಡಿರೋ ಸಿಕ್ಸ್ ಫೀಟ್ ಹೈಟ್ ಆಗಿರೋ ವ್ಯಕ್ತಿಯೊಬ್ಬ ಆ ರೂಮ್ ಒಳಗೆ ಬಂದಾಗಿತ್ತು. ಅವನ ಕೈಯಲ್ಲಿ ಬ್ರ್ಯಾಂಡೆಡ್ ವಾಚ್, ಕತ್ತಲ್ಲಿ ದಪ್ಪ ಗೋಲ್ಡ್ ಚೈನ್ ಹಾಕಿದ್ದ. ನೋಡಿದ ತಕ್ಷಣನೇ ಅವನು ಎಷ್ಟು ರಿಚ್ ಅನ್ನೋದು ಗೊತ್ತಾಗೋ ಹಾಗಿತ್ತು. ವೀರೇಂದ್ರ ಆಯಿ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದನು. ಎಲ್ಲಿಗೆ ಹೊರಟಿದ್ದೆ ಅಮ್ಮ? ಆಕ್ಚುಲಿ ನಾನು ಅಂತೇನೋ ಹೇಳಕ್ ಹೊರಟನು. ಅಲ್ಲೇ ನಿಂತಿದ್ದ ಅನಿಲ್ ಮತ್ತು ಗೀತಾನ ನೋಡಿ ಮಾತು ನಿಲ್ಸ್ದೋನು ವ್ಯಂಗ್ಯವಾಗಿ ನಕ್ಕ. ಓಹೋ, ಅಣ್ಣ ಅತ್ಗೆ ಇಡೀ ಫ್ಯಾಮಿಲಿನೇ ಬಂದ್ಬಿಟ್ಟಿದ್ದೀರಿ. ನೀವು ಇಂಥ ಗ್ರ್ಯಾಂಡ್ ಪಾರ್ಟಿಗೆಲ್ಲ ಅದ್ಯಾವ ಮುಖ ಇಟ್ಕೊಂಡು ಬರ್ತಿರೋ ಏನೋ. ಗಾಯತ್ರಿ ದೇವಿಯ ಅಸಮಾಧಾನದಲ್ಲಿ, ನೋಡ್ ವೀರು, ನಿಮ್ಮಣ್ಣ ಇವತ್ತು ನಮ್ಗೆಲ್ಲ ಅವಮಾನ ಮಾಡ್ಬೇಕು ಅಂತಾನೆ ಬಂದಿದ್ದಾನೆ. ನಮ್ ಶರಣ್ಯಗೆ ಚೀಪ್ ಆಗಿರೋ ಅರವತ್ತು ಸಾವಿರದ ನೆಕ್ಲೆಸ್ ತಂದಿದ್ದಾನೆ, ಮಾನ್ ಗೆಟ್ಟೋನು ಅಂತ ಕೆಳಗೆ ಬಿದ್ದಿರೋ ನೆಕ್ಲೆಸ್ ಬಾಕ್ಸ್ ಕಡೆ ಕೈ ತೋರ್ಸಿದ್ಲು. ವೀರೇಂದ್ರ ವ್ಯಂಗ್ಯವಾಗಿ, ಅಯ್ಯೋ ಅಣ್ಣ, ಬರೀ ಅರವತ್ತು ಸಾವಿರದ ನೆಕ್ಲೆಸಾ? ಛೇ ಛೇ, ನಮ್ಮ ಶರಣ್ಯಗೆ ಇಂಥ ಗಿಫ್ಟ್ ತಗೊಳ್ಳೋ ಕಾಲ ಬಂತ? ಆ, ನಿನಗಂತೂ ಮರ್ಯಾದೆ ಇಲ್ಲ. ಆದ್ರೆ ನಾಳೆ ದೊಡ್ಡ ಫ್ಯಾಮಿಲಿಗೆ ಮದುವೆ ಆಗಿ ಹೋಗ್ಬೇಕಿರೋ ಶರಣ್ಯಗೂ ಒಂದು ರೆಪ್ಯುಟೇಷನ್ ಇದೆ ಅಂತ ಮರಿಬಾರ್ದಲ್ವಾ? ಅವನ್ ಮಾತು ಕೇಳಿ ಅನ್ವಿತಾ ಕೋಪ ನೆತ್ತಿಗೇರ್ತು. ಅಂಕಲ್ ಪ್ಲೀಸ್, ನಿಮ್ಮ ಹತ್ರ ಬೇಜಾನ್ ದುಡ್ಡಿರ್ಬೋದು, ಜೊತೆಗೆ ಅಜ್ಜನ ಆಸ್ತಿಲಿ ನಿಮ್ಗೆ ಪಾಲು ಸಿಕ್ಕಿದೆ. ಕಾಸ್ಟ್ಲಿ ಕಾರ್ನ ಗಿಫ್ಟ್ ಮಾಡಿದ್ರು ನಿಮ್ಗೆ ಆಗೋದೇನಿಲ್ಲ. ಆದ್ರೆ ಡ್ಯಾಡ್ ಈ ಮನೆಯಿಂದ ಹೊರಡುವಾಗ ಆಯಿ ಅವ್ರಿಗೆ ಒಂದು ಬಿಡಿಗಾಸು ಕೊಟ್ಟಿಲ್ಲ, ತಿಳ್ಕೊಳ್ಳಿ. ಅನ್ವಿತಾನ್ ಮಾತು ಕೇಳಿ ಗಾಯತ್ರಿ ದೇವಿ ಕೋಪದಲ್ಲಿ, ಏಯ್ ಚೋಟ್ ಮೆಣಸಿನ್ಕಾಯಿ, ಏನೇ ಹೇಳ್ದೆ? ನಿನ್ನ ಮಾತಿನ ಅರ್ಥ ಆಸ್ತಿ ವಿಚಾರದಲ್ಲಿ ನಾನು ನನ್ನ ಮಕ್ಕಳಿಗೆ ಪಾರ್ಶಾಲಿಟಿ ಮಾಡಿದ್ದೀನಿ ಅಂತಾನಾ? ಅನ್ವಿತಾ ಮುಖ ಗಂಟಿಕ್ಕಿ, ಹೌದು ಆಯಿ, ಸತ್ಯ ಯಾವತ್ತೂ ಕಹಿನೇ. ಡ್ಯಾಡಿಗೆ ಸಿಗ್ಬೇಕಿರೋ ಪಾಲನ್ನ ಎಲ್ರೂ ಅನುಭವಿಸ್ತಿದ್ದಾರೆ, ಬಟ್ ನಾವು? ಗೌತಮ್ ತನ್ನ ಕೋಪನ ಕಷ್ಟಪಟ್ಟು ಕಂಟ್ರೋಲ್ ಮಾಡ್ತಾ ಅವಳ ಮಾತನ್ನ ಕೇಳ್ತಾ ಕೂತಿದ್ದ. ವೀರೇಂದ್ರ ಸ್ಪೆಕ್ಸ್ ತೆಗೆದು ಸುತ್ತಮುತ್ತ ನೋಡ್ದ. ನಂತರ, ಅಮ್ಮ ಇದೆಲ್ಲ ಬಿಟ್ಟಾಕು, ಇವತ್ ನೀನು ಹ್ಯಾಪಿಯಾಗಿರ್ಬೇಕು. ಯಾಕೆ ಸುಮ್ಮನೆ ಮೂಡ್ ಹಾಳು ಮಾಡ್ಕೋತೀಯ? ನಾನು ಶರಣ್ಯಗೋಸ್ಕರ ಲಕ್ಸುರಿ ಕಾರ್ ತಗೊಂಡ್ ಬಂದಿದ್ದೀನಿ, ಬಾಮ್ಮ ನೋಡುವಂತೆ ಅಂದ. ಅವನ್ ಮಾತು ಕೇಳಿ ಸಿಟ್ಟಿಂದ ಧುಮ್ಗುಡ್ತಾನೆ. ಇಲ್ಗೆ ವಿಷಯ ಮುಗೀತು ಅನ್ಕೋಬೇಡ ಅನ್ವಿತಾ, ಇನ್ನೂ ಬಾಕಿ ಇದೆ. ಈ ಆಯಿ ನಿನಗೆ ಸರಿಯಾಗಿ ಉತ್ತರ ಕೊಡ್ತಾಳೆ, ಆದ್ರೆ ಆ ಉತ್ತರ ತುಂಬಾ ಭಯಾನಕವಾಗೂ ಇರುತ್ತೆ, ಕಾಯ್ತಿರು ಅಂದವಳು ರೂಮಿಂದ ಹೊರಗೆ ನಡೆದ್ಲು.
ಗಾಯತ್ರಿ ದೇವಿಯ ಕೋಪದ ಏಟಿನಿಂದ ಗೌತಮ್ ಹೇಗೆ ಅನ್ವಿತಾನ ಕಾಪಾಡ್ತಾನೆ? ಗಾಯತ್ರಿ ದೇವಿ ನೆಕ್ಸ್ಟ್ ಸ್ಟೆಪ್ ಏನು? ಗೌತಮ್ ತನ್ನ ನಿಜವಾದ ಐಡೆಂಟಿಟಿನ ಪಾರ್ಟಿಲಿ ರಿವೀಲ್ ಮಾಡ್ತಾನ?
ಮುಂದಿನ ಕಥೆ ತಿಳಿಯಲು ಪಾಕೆಟ್ ಎಫ್ಎಂ ಯೂಟ್ಯೂಬ್ ಚಾನೆಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು ಪಾಕೆಟ್ ಎಫ್ಎಂ ಆಪ್ ಈಗಲೇ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ.